ಹಾಯ್ ಹಲೋ, ನಾನು ನಿಮ್ಮ Kala Nilayada ತುಂಬು ಮನೆ ಸೊಸೆ ವಸಂತನ. ನಾನು ಇವತ್ತು ಮಂಡೇ ಮಿನಿ ವ್ಲಾಗಾಗಿದೆ ಇದು. ಇವತ್ತು ನಮ್ಮ ಮನೇಲಿ ರವೆ ರೊಟ್ಟಿ ಮಾಡೋಣ ಅಂತ ತೋರಿಸೋಣ ಅಂತ ಇದ್ದೀನಿ. ನೋಡ್ತಾ ಇದ್ರಲ್ಲ, ಕ್ಯಾರೆಟ್ ತುರಿ, ಕರಿಬೇವು ಹಾಗೂ ಸಬ್ಬಕ್ಕಿ, ಇದು ಚಿಕ್ಕದಾಗಿ ಹೆಚ್ಚಿರುವಂತಹ ಈರುಳ್ಳಿ, 1 ಕಪ್ಪು ಬಿಳಿ ಎಳ್ಳು, 1 ಕಪ್ 3/4 ಕಪ್ಪಷ್ಟು ಮೊಸರು ಹಾಗೂ ಉಪ್ಪು, ಮೇನ್ ರವೆ, ಸಣ್ಣ ರವೆ ತೊಗೊಂಡಿದ್ದೀನಿ. ನೋಡಿ, ಎಲ್ಲ ಸಣ್ಣ ಸಣ್ಣಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಈಗ ನಾನು ಸಣ್ಣ ರವೆನ ಒಂದು ದೊಡ್ಡ ಪಾತ್ರೆಲಿ ಹಾಕ್ಕೊಂಡಿದ್ದೀನಿ. ನಮ್ಮ ಮನೇಲಿ ಗೊತ್ತಲ್ಲ ನಿಮಗೆ, ತುಂಬು ಮನೆ ಸೊಸೆ ಅಂದಮೇಲೆ ಜಾಸ್ತಿ ಕ್ವಾಂಟಿಟಿ ಮಾಡಲೇಬೇಕು. ಸೊ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ನಾನು, ಎಲ್ಲ ಸಣ್ಣ ಸಣ್ಣಾಗಿ ಫುಲ್ ಹೆಚ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ತುಂಬ ದಿವಸ ಆಗಿತ್ತು ನಾನು ಮಾಡಿ, ಹಾಗೆ ಬ್ಲಾಗ್ ಮಾಡಿಕೊಂಡೆ ಮಾಡೋಣ ಅಂತ. ಇವಾಗ ಈ ರವೆಗೆ ನಾನೇನು ಹುರ್ದಿರ್ಲಿಲ್ಲ, ಇದು ನಾರ್ಮಲಾಗಿ ಹೇಗೆ ಶಾಪಿಂದ ತಂದಿದ್ವೋ ಹಾಗೆ ಇಟ್ಕೊಂಡಿದ್ದು. ಕೆಲವರು ಹುರ್ದು ಹಾಕೋತಾರೆ, ಅವರು ಹೆಂಗೆ ಕಂಫರ್ಟ್ ಅನಿಸುತ್ತೋ ಹಾಗೆ. ಈಗ ನಾನು ಆ ಪಾತ್ರೆಗೆ ಹೆಚ್ಚಿರುವಂತಹ ಕರಿಬೇವು, ಸಬ್ಬಕ್ಕಿ ಸೊಪ್ಪು, ಕ್ಯಾರೆಟ್ ತುರಿ, ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ರವೆ ರೊಟ್ಟಿ ಏನಂದರೆ ನಾವು ಒಂದೇ ಸಲ ನೀರು ಹಾಕಿ ಕಚಪಚ ಅಂತ ಕಲಿಸ್ಕೊಬಾರ್ದು. ನಿಧಾನ ಪೇಷನ್ಸಿಂದ, ನಾವೆಷ್ಟು ಪೇಷನ್ಸಾಗಿ ಮಾಡ್ತೀವೋ ಅಷ್ಟು ಚೆನ್ನಾಗಿ ಅಡುಗೆ ಬರುತ್ತೆ. ನಾನು ಸ್ವಲ್ಪ ನಿಧಾನವಾಗೇ ಕಲಿಸ್ಕೊತೀನಿ, ಏಕೆಂದರೆ ಈ ರೊಟ್ಟಿ, ದೋಸೆ, ಇಡ್ಲಿ ಎಲ್ಲ ಹದ ಕರೆಕ್ಟಾಗಿದ್ರೇ ಅದು ಹಂಚ್ ಮೇಲೆ ಬರೋದು. ನಾವು ಯಾವುದೇ ಒಂದು ಪೇಪರ್ ಆಗಲಿ ಏನೇ ಆಗಲಿ ನಾವು ತಡ್ಕೊಳ್ಳಲ್ಲ, ಡೈರೆಕ್ಟ್ ಹಂಚ್ ಮೇಲೆ ಹಾಕ್ಕೊಂಡು ಎಳ್ಕೊತೀವಿ. ಅದನ್ನು ನಾನು ನಿಮ್ಗೆ ಲಾಸ್ಟಲ್ಲಿ ತೋರಿಸ್ತೀವಿ. ನೋಡ್ತಾ ಇದ್ದೀರಲ್ಲ, ಹಿಂಗೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಗೊತ್ತಾಗ್ತಾಯಿದೆ ಅನಿಸುತ್ತೆ. ಮಿಕ್ಸ್ ಮಾಡಿಕೊಂಡೆ ಫಸ್ಟು ನಾನು. ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಎತ್ತಿಕೊಂಡಿದ್ದೆಲ್ಲ ಒಂದು 3/4 ಕಪ್ಪಷ್ಟು ಮೊಸರು ಹಾಗೂ ಒಂದು 3/4 ಕಪ್ಪಷ್ಟು ಬಿಳಿ ಎಳ್ಳು. ಇದೇನು ರೋಸ್ಟ್ ಮಾಡ್ಕೊಂಡಿಲ್ಲ, ನಾನು ಡೈರೆಕ್ಟಾಗಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈಗ. ಮತ್ತು ಹಸಿಮೆಣ್ಸಿನ್ಕಾಯಿ ಬೇಕಾದರೆ ಇದು ಮಾಡ್ಬೋದು, ಇಲ್ಲಾಂದರೆ ನಾವು ಸ್ಕಿಪ್ ಮಾಡ್ಕೋಬೋದು. ನಾನೇನಕ್ಕೆ ಹಾಕಿಲ್ಲ ಅಂದರೆ ಸ್ವಲ್ಪ ಜೀರಿಗೆನೂ ಹಾಕೋತಾ ಇದ್ದೀನಿ ನೋಡಿ. ಮಕ್ಕಳು ಬಾಯಿಗೆ ಸಿಕ್ಕಿದ್ರೆ ಖಾರ ಆಗುತ್ತೆ, ಸೊ ಅದಕ್ಕೋಸ್ಕರ ನಾನು ಸ್ಕಿಪ್ ಮಾಡಿಬಿಟ್ಟೆ. ಆಮೇಲೆ ಜೀರಿಗೆ ಹಾಕ್ಕೊಂಡೆ, ಕಾಯಿ ತುರಿ ಹಾಕ್ಕೊಂಡೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನನಗೆ ಎಷ್ಟು ಬೇಕೋ ನಾನು ಅಷ್ಟು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ. ಸೊ ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಳ್ಳೋಣ. ನಿಧಾನವಾಗೇ ಕಲಿಸ್ಕೋಬೇಕು. ಇವಾಗ ನಾವು ಚಪಾತಿ ಹಿಟ್ಟು ಹೇಗೆ ಕಲಿಸ್ಕೋತೀವೋ ಹಾಗೆ ಕಲಿಸ್ಕೋಬೇಕು. ನಾನು 1.5 ಕಪ್ಪಷ್ಟು ಅಕ್ಕಿ ಹಿಟ್ಟು ಕೂಡ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರಲಿ ಅಂತ. ನೋಡ್ತಾ ಇದ್ದೀರಲ್ಲ.
ಅದನ್ನು ಅದ್ರ ಮೇಲೆ ಹಾಕಿಬಿಟ್ಟು ಚೆನ್ನಾಗಿ ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಹದವಾಗಿ ಕಲಿಸ್ಕೊಳ್ಳೋಣ. ನೋಡ್ತಾ ಇಲ್ಲ, ಎಷ್ಟು ನಾವು ಹದವಾಗಿ ಕಲಿಸ್ಕೋತೀವೋ ಅಷ್ಟು ಚೆನ್ನಾಗಿ ಅಡುಗೆ ಬರುತ್ತೆ. ಪೇಷನ್ಸ್ ಇರಬೇಕಷ್ಟೇ. ನಾನು ಇದನ್ನು ಮ್ಯಾರಿನೇಟ್ ಮಾಡ್ತೀನಿ, ಅಂದರೆ 1 ಅವರು ಮ್ಯಾರಿನೇಟ್ ಮಾಡಿ ಚೆನ್ನಾಗಿ ಅದು ಸ್ವಲ್ಪ ಇದಾಗುತ್ತೆ. ನೀರು ಕಮ್ಮಿನೇ ಹಾಕಬೇಕು, ಏನಕ್ಕಂದರೆ ಇದರಲ್ಲಿರೋ ಈರುಳ್ಳಿ ಅಂಶ, ಕ್ಯಾರೆಟ್ ಅಂಶದಲ್ಲಿ ನೀರಿನ ಅಂಶ ಇರುತ್ತೆ, ಅದು ಬಿಟ್ಕೊಂಬಿಡುತ್ತೆ. ಸೊ ನಾವು ನೀರಿನ ಅಂಶ ಹಾಕ್ಕೊಂಡ್ರೆ ಆಮೇಲೆ ಕಮ್ಮಿ ಆದರೆ ಹಾಕ್ಕೊಂಡು ಬೇಕಾದ್ರೆ ಮಿಕ್ಸ್ ಮಾಡ್ಕೊಬೋದು. ಸೊ ನಾವು ಒಂದು ಕಡೆ ಹಂಚಿಡೋಣ. ಈಗ ಚೆನ್ನಾಗಿ ಕಾದಿದೆ ನೋಡಿ, ಚೆನ್ನಾಗಿ ಕಾದಿರಬೇಕು.
ಆಗಿದೆ. ನಾನು ಹಂಚು
ಚೆನ್ನಾಗಿ ಕಾದಾದಮೇಲೆ ಆ ಹಂಚಿಗೆ ಎಣ್ಣೆ ಸವರಬೇಕು. ಎಣ್ಣೆ ಸವರಾದ್ಮೇಲೆ ನಾವು ಡೈರೆಕ್ಟಾಗಿ ಹಾಕ್ಕೊತೀವಿ. ನಾವು ಯಾವುದೇ ಒಂದು ಪೇಪರ್ ಶೀಟ್ ಮೇಲಾಗಲಿ ಏನೇ ಆಗಲಿ ಹಾಕೊಳ್ಳಲ್ಲ. ಇದು ನಮ್ಮ ಅತ್ತೆ ತಟ್ತಾ ಇದ್ದಾರೆ. ಸೊ ನಾನು ವೀಡಿಯೋ ಮಾಡಬೇಕಾಯ್ತಲ್ಲ, ಸೊ ಅವ್ರ ಕೈಲಿ ಕೊಟ್ಟುಬಿಟ್ಟು ನಾನು ಇದು ಮಾಡಿದೆ. ಸೊ ನಮ್ಮ ಅತ್ತೆ ನೋಡಿ, ನೋಡ್ತಾ ಇದ್ದೀರಲ್ಲ, ಬಳಿತಾ ಇದ್ದಾರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹೆಲ್ತ್ಗೂ ಒಳ್ಳೆಯದು, ಆರೋಗ್ಯವಾಗಿರುತ್ತೆ, ಬಾಯಿಗೂ ರುಚಿ, ಮಕ್ಳಿಗೂ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ರವೆಯಲ್ಲಿ ರೊಟ್ಟಿ ಮತ್ತು ಅಕ್ಕಿ ರೊಟ್ಟಿ, ಆಮೇಲೆ ರಾಗಿ ರೊಟ್ಟಿ, ಆಮೇಲೆ ಈ ಥರ ಎಲ್ಲ ಪದಾರ್ಥಗಳನ್ನು ನೀವು ಹಾಕ್ಕೊಂಡು ಈ ಐಟಮ್ನ ಮಾಡ್ಕೋಬೋದು. ರವೆಯಲ್ಲೇ ಹಾಕ್ಕೋಬೇಕು ಅಂತ ಏನಿಲ್ಲ. ನಾನು ಮಿಕ್ಸು ಮಾಡಿದಾಗಲೂ ಈ ಥರ ಮಾಡ್ತೀನಿ. ಅದಕ್ಕೆ ನಾನು ಕ್ಯಾಪ್ಸಿಕಮ್ ಹಾಕೋತೀನಿ, ಏನೇನು ತರಕಾರಿ ಸಿಗುತ್ತೋ ಅದನ್ನೆಲ್ಲ ತುರ್ಕೊಂಡು ಹಾಕೋತೀನಿ. ಅದಂತೂ ಇನ್ನೂ ಮಸ್ತ್ ಟೇಸ್ಟ್ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಎಣ್ಣೆ ಹಾಕಿ ಮುಚ್ಚಬೇಕು ಸ್ವಲ್ಪ. ಏನು ಮುಚ್ಚಬೇಕಂದ್ರೆ ಮೇಲ್ಗಡೆ ಬಿಳಿ ಬಿಳಿ ಇರುತ್ತಲ್ಲ ಅದು. ನೋಡ್ತಾ ಇರಲ್ಲ, ರೊಟ್ಟಿ ಚಟ್ನಿ ರೆಡಿ. ನೀವು ಟ್ರೈ ಮಾಡಿ. Thank you. Subscribe ಮಾಡಿ, ಫಾಲೋ ಮಾಡಿ. Thank you for watching.